ಹಲೋ ಸರ್, ನಮಸ್ಕಾರ. ಈಗ ನಮ್ಮ ಗ್ರಾಸ್ ಟೆಕ್ನಿಷಿಯನ್ ಅವರು ಗ್ರಾಸ್ ನೋವೋ ಒನ್ ಅಂತ ಡ್ರೈವ್ ಫಿಟ್ ಮಾಡ್ತಾ ಇದ್ದಾರೆ. ಆ ಫಿಟ್ಟಿಂಗ್ ಇನ್ಸ್ಟ್ರಕ್ಷನ್ನ ಮಾಡೋದನ್ನ ನೋಡೋಣ ಬನ್ನಿ ಸರ್. ಈಗ ನಮ್ಮ ಟೆಕ್ನಿಷಿಯನ್ ಗೌತಮ್ ಅವರು ಫಿಟ್ ಮಾಡ್ತಾ ಇದ್ದಾರೆ.
कुछ सिक्स एम एम का प्लाई है क्या?
ನಮ್ಮ ಚಾನಲ್ ಬೆಂಡಿರಿಂದ ಸಪೋರ್ಟ್ ತೊಗೊಂಡು ಒಂದು ಬಾಟಮ್ ಚಾನಲ್ ಫಿಟ್ ಮಾಡ್ತಾ ಇದ್ದಾರೆ.
तमीम,
ಹಾಂ,
तेरा काम है पूरा
ಇಲ್ಲೂ ಸ್ವಲ್ಪ ಕಾರ್ ಕೇಸ್ ಬೆಂಡಿರೋದ್ರಿಂದ ನಮ್ಮ ಹಳೆಯ ಕಾರ್ ಕೇಸ್ಗೆ ಡಿ ಡಬ್ಲ್ಯೂ ಎನ್ ಸೀರೀಸ್ ಇತ್ತು, ಅದಕ್ಕೆ ಹೊಸ ಇದು ಮಾಡ್ತಾ ಇದೀವಿ. ಸ್ವಲ್ಪ ಕಾರ್ ಕೇಸ್ ಬೆಂಡಿರೋದ್ರಿಂದ ಒಂದು ಬುಕ್ಸ್ ಸಪೋರ್ಟ್ ತೊಗೊಂಡು ಈ ಬಾಟಮ್ ಚಾನಲ್ ಫಿಟ್ ಮಾಡ್ತಾ ಇದ್ದಾರೆ. ಸ್ಮೂತ್ನೆಸ್ ಚೆನ್ನಾಗಿರುತ್ತೆ. ಏನೇ ಡ್ರಾಯರ್ ತೊಗೊಂಡ್ರು ಸಾಫ್ಟ್ ಕ್ಲೋಸ್ ಇದ್ದೇ ಇರುತ್ತೆ. ಮತ್ತು ನಮ್ಮದು ಜರ್ಮನ್ ಪ್ರಾಡಕ್ಟು, ಬೇರೆ ಕಂಪ್ನಿಗಿಂತ ನಮ್ಮದು ಐಟಮ್ ಚೀಪ್ ಇದ್ದೇ ಇರುತ್ತೆ. ನೋಡಿ ಈಗ
हो गया आपका।
ಈಗ ಸೆಕೆಂಡ್ ಡ್ರೈವರ್ ಫಿಟ್ ಮಾಡ್ತಾ ಇದ್ದಾರೆ. ಅದಕ್ಕೂ ಬಾಟಮ್ ಇನ್ನೊಂದು ಸೈಡ್ ಫಿಟ್ ಮಾಡ್ಕೊಡ್ತಾರೆ. ಕರೆಕ್ಟಾಗಿ ಅಲೈನ್ಮೆಂಟ್ ಇರಬೇಕು. ಅಲೈನ್ಮೆಂಟ್ ಇತ್ತು ಅಂತಂದರೆ ಸಾಫ್ಟ್ ಕ್ಲೋಸ್ ಎಲ್ಲ ವರ್ಕ್ ಆಗುತ್ತೆ. ಸ್ವಲ್ಪ alignment one M M two M M difference ಇತ್ತು ಅಂದ್ರೂ ಸಾಫ್ಟ್ ಕ್ಲೋಸ್ ವರ್ಕ್ ಆಗಲ್ಲ.
ऐसे।
ಮೂರು ಡ್ರಾಯರ್ ಬರುತ್ತೆ, four inch, seven inch, ten inch ಬರುತ್ತೆ. ಸೊ ಈಗ ಸ ಟೆನ್ ಇಂಚು ಮತ್ತು ಸೆವೆನ್ ಇಂಚ್ ಅಂಡ ಚಾನಲ್ಗಳು ಫಿಟ್ ಮಾಡಿದ್ದಾರೆ. ಈಗ ಫೋರ್ ಇಂಚ್ದು ಅಂಡಮನ್ ಚಾನಲ್ ಫಿಟ್ ಮಾಡ್ತಾ ಇದ್ದಾರೆ, ಸೈಡ್ ಚಾನಲ್ಗಳು ಫಿಟ್ ಮಾಡ್ತಾ ಇದ್ದಾರೆ.
Okay, then I can I can send you the online catalog. You can have a look at it, and I'll tell one of my
ಬೋಲ್ದು. ಇವಾಗ ಇದು ನಾವು ಮಾಡ್ಯುಲರ್ ಕಿಚನಲ್ಲಿ ಮಾಡಿಸ್ಕೊಂಡು ಬಂದಿದ್ದೀವಿ. ಪ್ಲೇ ಎಲ್ಲ ಕಟ್ ಮಾಡಿಸ್ಕೊಂಡು ಚಾನಲಲ್ಲಿ ಫಿಟ್ ಮಾಡಬೇಕು ಅಂತೆಲ್ಲ ಮಾಡಿಸ್ಕೊಂಡು ಬಂದಿದ್ದೀವಿ. ಈಗ ಸೈಡ್ ಚಾನಲ್ದು ಕವರ್ ಫಿಟ್ ಮಾಡ್ತಿದ್ದಾರೆ. ಆಗಲೇ ನಾವು ಚಾನಲ್ ಫಿಟ್ ಮಾಡಿದ್ವಿ ಕಾರ್ ಕೇಸ್ಗೆ. ಈಗ ಸೈಡ್ ಚಾನಲ್ನ ಫಿಟ್ ಮಾಡಿಸ್ತಾ ಇದ್ದೀವಿ. ಅದಕ್ಕೆ ಪ್ರಕಾರ ನಾವು ಕಟ್ಟಿಂಗ್ ಮಾಡಿಸಿರ್ತೀವಿ ಮಾಡ್ಯುಲರ್ ಇದರಲ್ಲಿ, ಮಾಡ್ಯುಲರ್ ಫ್ಯಾಕ್ಟ್ರಿಲಿ.
ये गौतम के हाथ में आना पड़ेगा।
बिग बॉक्स किधर है?
ये वाला
बिग बॉक्स का क्या क्या चलता है?
ये निकालना पड़ेगा, ये आदमी यहाँ को निकालना पड़ेगा ना।
हाँ।
देख इधर भी केरला नहीं
देखा, निकाल दिया ना।
अरे वो तो ये दोनों निकालना पड़ेगा। तो बाद में एक ही बार अंदर
ಈಗ ಸೈಡ್ ಚಾನಲ್ ಫಿಟ್ ಮಾಡಾಗಿದೆ, ಸೈಡ್ ಕವರ್ಗಳು ಫಿಟ್ ಮಾಡಾಗಿದೆ. ಈಗ ಬಾಟಮ್ ಬ್ಯಾಕ್ ಪ್ಯಾನಲ್ ಫಿಟ್ ಮಾಡ್ತಾರೆ. ನಮ್ಮದು grass D Y D I Y D I A do it yourself ಅಂತ ಈಸಿಯಾಗಿ ಮಾಡ್ಬೋದೆಲ್ಲ.
ಸೇಮ್ ಇಲ್ಲ.